ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಇಂದು ನಿಮಗಾಗಿ ಒಂದು ಸ್ಪೆಷಲ್ ಸಾಂಗ್. ಬಣ್ಣದ ಲೋಕದಲ್ಲಿ ಮುಳುಗಿ ಹೋದ ನಮ್ಮ ಪುಟ್ಟಿಯ ಪುಟ್ಟ ತಲೆಯಲ್ಲಿ ಬೆಟ್ಟದಷ್ಟು ಪ್ರಶ್ನೆಗಳು. ನಮ್ಮ ಪುಟ್ಟಿಗೆ ಉತ್ತರ ಸಿಕ್ಕೀತೇ? ಬನ್ನಿ ಈ ಹಾಡಿನಲ್ಲಿ ಹುಡುಕೋಣ. ರಚನೆ ಸಾನಾ ಶ್ರೀಲಕ್ಷ್ಮಿ, ಗಾಯನ ಶ್ರೀಮತಿ ಲತಾ ಶ್ರೀ ಈಶ್ವರ್ ತೀರ್ಥಹಳ್ಳಿ, ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್ ಬೆಂಗಳೂರು.
ಬಣ್ಣದ ಲೋಕದಿ ಕಳೆದೇ ಹೋದಳು ಬಣ್ಣಗಳೊಂದಿಗೆ ನಂ ಪುಟ್ಟಿ. ಬಣ್ಣದ ಲೋಕದಿ ಕಳೆದೇ ಹೋದಳು ಬಣ್ಣಗಳೊಂದಿಗೆ ನಂ ಪುಟ್ಟಿ. ಮೂಲ ಬಣ್ಣಗಳ ಹೆಕ್ಕಿ ತಾಯೆನಲು ಕಣ್ಣರಳಿಸಿದಳು ಮೊಗವೆತ್ತಿ, ನಾಕೇ ಹಲ್ಲಲ್ಲಿ ಬೆರಳ್ಕಚ್ಚಿ, ನಾಕೇ ಹಲ್ಲಲ್ಲಿ ಬೆರಳ್ಕಚ್ಚಿ. ಮೂಲ ಬಣ್ಣಗಳು ಯಾವುವು ಎಂದು ಅಜ್ಜಿಯ ಕೇಳಲು ಓಡಿದಳು. ಮೂಲ ಬಣ್ಣಗಳು ಯಾವುವು ಎಂದು ಅಜ್ಜಿಯ ಕೇಳಲು ಓಡಿದಳು. ಕೆಂಪು ಹಳದಿ ನೀಲಿ, ಕೆಂಪು ಹಳದಿ ನೀಲಿ ಬಣ್ಣಗಳು ಎಂದು ಸಿರಿಸಿದರು ಅವಳಜ್ಜಿ. ಕೆಂಪು ಸೀರೆ ಉಟ್ಟು ಹಳದಿ ರವಿಕೆ ತೊಟ್ಟು ನೀಲಿ ಶಾಲು ಹೊದ್ದ ಸಿರಿಯಜ್ಜಿ. ಕೆಂಪು ಸೀರೆ ಉಟ್ಟು ಹಳದಿ ರವಿಕೆ ತೊಟ್ಟು ನೀಲಿ ಶಾಲು ಹೊದ್ದ ಸಿರಿಯಜ್ಜಿ. ಕೆಂಪು ಬಣ್ಣದ ಪ್ಯಾಂಟು ಹಳದಿ ಬಣ್ಣದ ಟಾಪು ನೀಲಿ ಬಣ್ಣದ ಬ್ಯಾಗು. ಕೆಂಪು ಬಣ್ಣದ ಪ್ಯಾಂಟು ಹಳದಿ ಬಣ್ಣದ ಟಾಪು ನೀಲಿ ಬಣ್ಣದ ಬ್ಯಾಗು ಹುಡುಕಿ ತಂದಳು ಅಜ್ಜಿಯ ಮುಂದೆ ಇರಿಸಿ ನಕ್ಕಳು. ಆಹಾ, ಅಜ್ಜಿಯ ಮುಂದೆ ಇರಿಸಿ ನಕ್ಕಳು. ಓಕೆನಾ ಎಂದಳು ಜಾಣ ಪುಟ್ಟಿ, ಓಕೆನಾ ಎಂದಳು ಜಾಣ ಪುಟ್ಟಿ. ಕಣ್ಣರಳಿಸಿದಳು ಮೊಗವೆತ್ತಿ, ನಾಕೆ ಹಲ್ಲಲ್ಲಿ ಬೆರಳು ಕಚ್ಚಿ. ಬಣ್ಣದ ಲೋಕದಿ ಕಳೆದೇ ಹೋದಳು ಬಣ್ಣಗಳೊಂದಿಗೆ ನಂ ಪುಟ್ಟಿ. ಮೂಲ ಬಣ್ಣಗಳ ಹೆಕ್ಕಿ ತಾಯನಲು ಕಣ್ಣರಳಿಸಿದಳು ಮೊಗವೆತ್ತಿ, ನಾಕೆ ಹಲ್ಲಲ್ಲಿ ಬೆರಳು ಕಚ್ಚಿ, ನಾಕೆ ಹಲ್ಲಲ್ಲಿ ಬೆರಳು ಕಚ್ಚಿ, ನಾಕೆ ಹಲ್ಲಲ್ಲಿ ಬೆರಳು ಕಚ್ಚಿ.